ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಭವಿಷ್ಯದ ಯಶಸ್ಸು ನಮ್ಮ ಶಾರೀರಿಕ ಶಕ್ತಿಯ ಮೇಲೆ ಮಾತ್ರ ಅವಲಂಬಿತವಾಗಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾವು ಮೆಂಟಲಿ ಮತ್ತು ಎಮೋಷನಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಬೆಳವಣಿಗೆ ಮತ್ತು ಸಂತೋಷ ಅವಲಂಬಿತವಾಗಿದೆ. ಒಲೆ ಅಸ್ತ್ರಕ್ಕೆ ಉರಿಸುವ ಬೆಂಕಿ ಹೇಗೆ ಅಗತ್ಯನೋ ಹಾಗೆ ನಮ್ಮ ಜೀವನದಲ್ಲೂ ಸಹ ಯಶಸ್ಸು ಕಾಣೋದಕ್ಕೆ ಮನಸ್ಸಿನ ಶಕ್ತಿ ಬಹಳ ಮುಖ್ಯ. ಇವತ್ತು ನಾವು ಮೆಂಟಲಿ ಮತ್ತು ಎಮೋಷನಲಿ ಸ್ಟ್ರಾಂಗ್ ಹೇಗೆ ಆಗಬೇಕು ಅನ್ನೋದರ ಕುರಿತು ಮಾತನಾಡೋಣ. ನೀವು ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ರೆ ನಿಮ್ಮ ಜೀವನವನ್ನ ಹೊಸ ದೃಷ್ಟಿಕೋನದಿಂದ ನೋಡುವ ಸಾಧ್ಯತೆ ಇದೆ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ಯುವಕನ ಹೆಸರು ದಿಗಂತ್. ಅವನು ಪ್ರತಿಭಾವಂತನಾಗಿದ್ದರೂ ಜೀವನದಲ್ಲಿ ನಿರಂತರ ಅಡಚಣೆಗಳ ನಡುವೆ ಆತ್ಮವಿಶ್ವಾಸವನ್ನ ಕಳ್ಕೊಂಡಿದ್ದ. ಅವನಿಗೆ ಧೈರ್ಯನೇ ಇರಲಿಲ್ಲ, ತುಂಬಾ ಕುಗ್ಗ್ ಹೋಗಿದ್ದ. ದಿನದಿಂದ ದಿನಕ್ಕೆ ಅವನ ಆತ್ಮಸ್ಥೈರ್ಯ ಕುಗ್ತಾ ಹೋಗ್ತಿತ್ತು. ಒಮ್ಮೆ ದಿಗಂತ್ ತೀರಾ ನಿರಾಶೆಯಿಂದ ತನ್ನ ಗುರೂಜಿಗಳ ಬಳಿಗೆ ಹೋಗ್ತಾನೆ. ಅವರು ಅವನಿಗೆ ಒಂದು ಸಣ್ಣ ಪರೀಕ್ಷೆಯನ್ನ ನೀಡ್ತಾರೆ. ಅವರು ಒಂದು ನೀರು ತುಂಬಿದ ಗಾಜಿನ ಲೋಟವನ್ನ ಕೈಯಲ್ಲಿ ಹಿಡಿದುಕೊಳ್ಳೋದಕ್ಕೆ ಹೇಳ್ತಾರೆ. ದಿಗಂತ್ ಅದನ್ನ ಹಿಡ್ಕೊಂಡು ನಿಲ್ತಾನೆ. ಮೊದಲಿಗೆ ಹಗುರ ಅನ್ಸಿದ್ರೂ ಕೆಲ ಸಮಯದ ನಂತರ ಅದು ಭಾರ ಅನ್ಸೋದಕ್ಕೆ ಶುರುವಾಗುತ್ತೆ. ಗುರೂಜಿಗಳು ಅವನಿಗೆ ಹೇಳ್ತಾರೆ, ಈ ನೀರಿನ ಗ್ಲಾಸ್ ಚಿಕ್ಕದಾದ್ರೂ ನೀನು ಇದನ್ನ ಹೆಚ್ಚು ಹೊತ್ತು ಹಿಡ್ಕೊಂಡ್ರೆ ಭಾರ ಹೆಚ್ಚಾದಂಗೆ ಅನ್ಸುತ್ತೆ. ಹಾಗೆ ಜೀವನದ ಸಮಸ್ಯೆಗಳು ಅಷ್ಟೆ. ಸಮಸ್ಯೆಗಳನ್ನ ಹೆಚ್ಚು ಹೆಚ್ಚು ನೆನಪಿಸಿಕೊಂಡಷ್ಟು ಅವು ನಮ್ಗೆ ಭಾರ ಅನ್ಸೋದಕ್ಕೆ ಶುರುವಾಗುತ್ತೆ. ಅದನ್ನ ಬಿಟ್ಬಿಡ್ಬೇಕು, ನಿರಾಳವಾಗ್ಬೇಕು. ಈ ಒಂದು ಮಾರ್ಗದರ್ಶನ ದಿಗಂತ್ನ ಮನಸ್ಸಲ್ಲಿ ಬೆಳಕು ಮೂಡಿಸುತ್ತೆ. ಆತ ಕಲಿತುಕೊಂಡ ಪಾಠನೇ, ನಾನು ಸಮಸ್ಯೆಗಳನ್ನ ಧೈರ್ಯದಿಂದ ಎದುರಿಸ್ಬೋದು, ಆದ್ರೆ ಅವುಗಳನ್ನ ತಕ್ಕ ಮಟ್ಟಿಗೆ ನಿರ್ವಹಿಸಿ ಶಾಂತ ಮನಸ್ಸಿನಿಂದ ಜೀವನದಲ್ಲಿ ಮುಂದುವರಿಯೋದನ್ನ ಕಲಿಬೇಕು ಅಂತ. ಆ ದಿನದಿಂದ ದಿಗಂತ್ ದಿನನಿತ್ಯ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ಆರಂಭಿಸ್ತಾನೆ. ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಧ್ಯಾನ ಮಾಡಿ ದಿನದ ಉದ್ದೇಶಗಳನ್ನ ಒಂದು ತನ್ನ ನೋಟ್ಬುಕ್ನಲ್ಲಿ ಬರೆದಿಟ್ಕೋತಾನೆ. ಸ್ವತಃ ತನ್ನಲ್ಲಿರುವ ಶಕ್ತಿಯನ್ನ ತಿಳ್ಕೊಳ್ಳೋದಕ್ಕೆ ನಿತ್ಯ ಆತ್ಮಾವಲೋಕನ ಮಾಡ್ಕೋತಾನೆ. ಅದ್ರ ಬಗ್ಗೆ ತುಂಬಾ ಯೋಚಿಸ್ತಾನೆ. ಬೇರೆ ಬೇರೆ ಇನ್ಸ್ಪಿರೇಷನ್ ಪುಸ್ತಕಗಳನ್ನ ಓದ್ತಾನೆ. ಯೋಗ್ಯ ಗುಣಗಳನ್ನ ರೂಢಿಸ್ಕೊಂಡು ವ್ಯಕ್ತಿತ್ವವನ್ನ ಬೆಳೆಸ್ಕೋತಾನೆ. ಇದು ಅವನ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸುತ್ತೆ. ನೀವು ಕೂಡ ದಿಗಂತನಂತೆ ಜೀವನದಲ್ಲಿ ಹೆಚ್ಚಿನ ಭರವಸೆ ಮತ್ತು ಶಕ್ತಿ ಹೊಂದೋದಕ್ಕೆ ಏಳು ಸೂತ್ರಗಳನ್ನ ಅನುಸರಿಸಿ. ಮೊದಲನೇದೇನೆಂದ್ರೆ, ನಿಮ್ಮ ಭಾವನೆಗಳನ್ನ ಒಪ್ಕೋಬೇಕು. ನೀವು ದುಃಖಿತರಾಗಿದ್ರೆ, ಬೇಜಾರಾಗಿದ್ರೆ ಅಥವಾ ಕೋಪಗೊಂಡಿದ್ರೆ ಅದನ್ನ ತಡೆ ಹಿಡಿಯೋದಕ್ಕೆ ಪ್ರಯತ್ನಿಸಬೇಡಿ.
ನಿಮ್ಮ ಭಾವನೆಗಳನ್ನ ಸಮರ್ಥವಾಗಿ ಒಪ್ಕೊಳ್ಳಿ ಮತ್ತು ಅವುಗಳ ಮೂಲವನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಭಾವನೆಗಳಿಗೆ ನೀವು ಹೇಗೆ ಸ್ಪಂದಿಸ್ತೀರಿ ಎಂಬುದನ್ನ ಗಮನಿಸಿ. ಅವುಗಳನ್ನ ಸರಿಯಾಗಿ ನಿಯಂತ್ರಿಸೋದನ್ನ ಕಲೀರಿ ಮತ್ತು ಸ್ಟ್ರಾಂಗ್ ಮೆಂಟಲ್ ರೆಸಿಲಿಯನ್ಸ್, ಬಲವಾದ ಮನೋಸ್ಥೈರ್ಯವನ್ನ ಬೆಳೆಸ್ಕೊಳ್ಳಿ. ಎರಡನೇ ಸೂತ್ರ ಏನಂದ್ರೆ, ಪ್ರತಿದಿನ ಧ್ಯಾನ ಅಥವಾ ಯೋಗವನ್ನ ಮಾಡಿ. ಮನಸ್ಸನ್ನ ಶಾಂತಗೊಳಿಸೋದಕ್ಕೆ ಮತ್ತು ಒತ್ತಡವನ್ನ ನಿವಾರಿಸೋದಕ್ಕೆ ಧ್ಯಾನ ಅತ್ಯುತ್ತಮ ಪರಿಹಾರ. ಕನಿಷ್ಠ ಹತ್ತು ನಿಮಿಷ ಪ್ರತಿದಿನ ಧ್ಯಾನ ಮಾಡಿ. ಇದರಿಂದ ನಿಮ್ಮ ಚಿಂತನೆ ಸ್ಪಷ್ಟವಾಗುತ್ತೆ. ಮೂರನೇ ಸೂತ್ರ ಏನಂದ್ರೆ, ಶಾರೀರಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೋಬೇಕು. ನಿಮ್ಮ ದೇಹ ಮತ್ತು ಮನಸ್ಸು ನೇರವಾಗಿ ಸಂಬಂಧ ಹೊಂದಿವೆ. ನಿತ್ಯ ವ್ಯಾಯಾಮ, ನಡಿಗೆ ಅಥವಾ ಯೋಗ ಮಾಡೋ ಮೂಲಕ ನಿಮ್ಮ ಮನಸ್ಸಿನ ಶಕ್ತಿಯನ್ನ ಹೆಚ್ಚಿಸ್ಕೋಬಹುದು. ನಾಲ್ಕನೇ ಸೂತ್ರ, ನಿಮ್ಮ ನೈತಿಕ ಮೌಲ್ಯಗಳನ್ನ ಸುಧಾರಿಸಿ. ನೀತಿ ನಿಯಮಗಳನ್ನ ಅನುಸರಿಸಿ. ಇದು ನಿಮ್ಮ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತೆ. ಸತ್ಯವಂತಿಕೆ, ಸಹನಶೀಲತೆ ಮತ್ತು ತಾಳ್ಮೆ ಈ ಮೌಲ್ಯಗಳನ್ನ ನಿಮ್ಮ ಜೀವನದ ಭಾಗವನ್ನಾಗಿ ಮಾಡಿ. ಐದನೇ ಸೂತ್ರ ಏನಂದ್ರೆ, ನೀವು ಬದಲಾಯಿಸಲಾರದಂತಹ ವಿಷಯಗಳನ್ನ ಸ್ವೀಕರಿಸಬೇಕು. ಜೀವನದಲ್ಲಿ ಕೆಲವು ಸಂಗತಿಗಳು ಬರ್ತವೆ. ನಾವು ಕೆಲವೊಂದನ್ನ ಬದಲಾಯಿಸ್ಬೋದು, ಇನ್ನು ಕೆಲವೊಂದನ್ನ ಹಾಗೆ ಸ್ವೀಕರಿಸಬೇಕು. ಅನಿವಾರ್ಯತೆಗಳ ಬಗ್ಗೆ ದುಃಖ ಪಡದೆ ಬದಲಾಯಿಸಲು ಸಾಧ್ಯವಿಲ್ಲದ ವಿಷಯಗಳನ್ನ ಶಾಂತ ಮನಸ್ಸಿನಿಂದ ಸ್ವೀಕರಿಸಬೇಕು. ಆರನೇ ಸೂತ್ರ, ಸುತ್ತಮುತ್ತಲಿನ ನೆಗೆಟಿವಿಟಿಯನ್ನ ಬಿಟ್ಟು ಒಳ್ಳೆ ಜನರೊಂದಿಗೆ ಇರುವ ಅಭ್ಯಾಸ ಮಾಡ್ಕೋಬೇಕು. ನಿಮ್ಮನ್ನ ಪ್ರೋತ್ಸಾಹಿಸುವ, ಬೆಂಬಲಿಸುವ ಜನರೊಂದಿಗೆ ಹೆಚ್ಚು ಸಮಯವನ್ನ ಕಳಿಬೇಕು. ನಿಮ್ಮ ಸಾಧನೆಗೆ ಇನ್ಸ್ಪಿರೇಷನ್, ಪ್ರೇರಣೆ ನೀಡುವ ಜನರನ್ನ ಆಯ್ಕೆ ಮಾಡಬೇಕು. ಏಳನೇ ಸೂತ್ರ, ಪ್ರತಿದಿನ ಹೊಸದನ್ನೇನಾದ್ರೂ ಕಲಿಬೇಕು. ಹೊಸ ವಿಷಯಗಳನ್ನ ಕಲಿಯುವುದು ನಿಮ್ಮ ನಿತ್ಯದ ಅಭ್ಯಾಸವಾಗಬೇಕು. ಯಾವುದೇ ಒಂದು ಹೊಸ ಕೌಶಲ್ಯ ಅಥವಾ ಹೊಸ ವಿಚಾರವನ್ನ ಕಲಿಯೋ ಮೂಲಕ ನೀವು ನಿಮ್ಮ ಜೀವನವನ್ನ ಉತ್ತಮಗೊಳಿಸಬಹುದು. ಯಾವುದೇ ಸಂದರ್ಭದಲ್ಲೂ ನಿಮ್ಮ ಕಾನ್ಫಿಡೆನ್ಸ್ನ ಕಳ್ಕೋಬಾರ್ದು. ಯಶಸ್ಸು, ಶಾಂತಿ ಮತ್ತು ಶಕ್ತಿಯನ್ನ ಪಡೆಯೋದಕ್ಕೆ ನೀವು ಪ್ರತಿದಿನ ಪ್ರಯತ್ನ ಮಾಡ್ತಾನೆ ಇರಬೇಕು. ನೀವು ಈ ಸೂತ್ರಗಳನ್ನ ಅನುಸರಿಸಿದ್ರೆ ನಿಮ್ಮ ಜೀವನದಲ್ಲಿ ಮೆಂಟಲಿ ಮತ್ತು ಎಮೋಷನಲಿ ಸ್ಟ್ರಾಂಗ್ ವ್ಯಕ್ತಿಯಾಗಿ ಬೆಳಿತೀರಾ. ನಿಮ್ಗೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ನಿಮ್ಮ ಗೆಲುವು ನಿಮ್ಮ ಕೈಯಲ್ಲಿದೆ. ನಿಮ್ಮ ಮನಸ್ಸಿನ ಶಕ್ತಿಯನ್ನ ಜಾಗೃತಗೊಳಿಸಿ, ನಿಮ್ಮ ಕನಸುಗಳನ್ನ ಸ್ಪಷ್ಟವಾಗಿ ಕಾಣಿ ಮತ್ತು ಅದನ್ನ ನಿಜವಾಗಿಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಿ.